Om shanti. ಪರಮಾತ್ಮ ಮೂರು ಕರ್ತವ್ಯಗಳು ಮಾಡುತ್ತಾನೆ. ಶಿವ ಪರಮಾತ್ಮ ಈ ಸೃಷ್ಟಿಯ ಸೃಷ್ಟಿ, ಸ್ಥಿತಿ, ಲಯ, ಸೃಷ್ಟಿಯ ಈ ಮೂರು ಕರ್ತವ್ಯಗಳನ್ನು ಮಾಡುತ್ತಾನೆ. ಪರಮಾತ್ಮ ಸರ್ವ ಮಾನವಾತ್ಮರ ತಂದೆ, ಅಂದರೆ ಆತ್ಮಗಳಿಗೆ ತಂದೆ. ಶರೀರಕ್ಕೆ ಶರೀರಧಾರಿ ತಂದೆ ಹೇಗೆಯೋ ಆತ್ಮನಿಗೆ ತಂದೆ ಪರಮಾತ್ಮ ಆಗಿದ್ದಾನೆ. ಪರಮಾತ್ಮ ಸರ್ವರ ಆತ್ಮರ ತಂದೆ. ಅದಕ್ಕೆ ಪರಮಾತ್ಮ ಇಡೀ ವಿಶ್ವದ ಹಾಗೂ ಜಗತ್ತಿನ ಎಲ್ಲ ಪ್ರಕೃತಿ ಹಾಗೂ ಪುರುಷ ಅಂದರೆ ಆತ್ಮರುಗಳ ಉದ್ಧಾರಕನಾಗಿದ್ದಾನೆ, ಕಲ್ಯಾಣ ಮಾಡುವವನಾಗಿದ್ದಾನೆ. ಅದಕ್ಕೋಸ್ಕರ ಪರಮಾತ್ಮನಿಗೆ ಸರ್ವೋದಯ ಎಂತಲೂ ಕೂಡ ಕರೆಯುವರು. ಆದರೆ ಮಾನವರು ತಾವು ಮಾಡಿದ ಕರ್ಮದ ಲೆಕ್ಕಾಚಾರದಿಂದ ಜನನ ಮರಣ ಚಕ್ರದಲ್ಲಿ, ಸುಖ ದುಃಖ ಚಕ್ರದಲ್ಲಿ ಬರುವರು. ಪರಮಾತ್ಮನಿಂದಲೇ ಏನೆಲ್ಲ ಆಗುವುದು? ಮಾನವರಿಂದ ಮಾಡಲ್ಪಟ್ಟ ಕರ್ಮಗಳ ಫಲ ಮಾನವನೇ ಅನುಭವಿಸಬೇಕು ತಾನೆ. ಅದಕ್ಕೆ ಹೊಣೆ ಪರಮಾತ್ಮನಿಂದಲ್ಲ. ಏಕೆಂದರೆ ಯಾವುದೇ ಕರ್ಮಗಳನ್ನು ಮಾಡು ಎಂದು ಪರಮಾತ್ಮ ಪ್ರೇರಣೆ ನೀಡುವುದಿಲ್ಲ. ಅದು ಮಾನವನ ಸ್ವಭಾವ ಆಗಿದೆ. ಯಾಕೆಂದರೆ ಸುಕರ್ಮ ಮಾಡಿ ಮಾನವ ಸುಖವನ್ನು ಭೋಗಿಸುವರು, ವಿಕರ್ಮ ಮಾಡುವುದರಿಂದ ದುಃಖ ಅಶಾಂತಿ ಭೋಗಿಸುವರು. ಎಲ್ಲ ಕರ್ಮಕಾಂಡ ಮಾನವರಿಂದ ಸಂಭವಿಸುತ್ತದೆ. ಪರಮಾತ್ಮ ಸೃಷ್ಟಿಕರ್ತ ಎಂದು ಹೇಳುತ್ತೇವೆ. ಸೃಷ್ಟಿಕರ್ತ ಎಂದರೆ ಈ ಸೃಷ್ಟಿಯ ರಚನೆಕಾರ, ರಚಯಿತ ಎಂದರ್ಥ. ಸೃಷ್ಟಿಯ ರಚನೆ ಈ ಹಳೆಯ ಜಗತ್ತಿನ ವಿನಾಶ. ಹಳೆಯ ಪ್ರಪಂಚ ಇದು ವಿಕಾರಿ ಪ್ರಪಂಚ, ಪಾಪದ ಪ್ರಪಂಚ, ಭ್ರಷ್ಟಾಚಾರಿ ದುಃಖಧಾಮವಾಗಿದೆ. ಇಂತಹ ಪ್ರಪಂಚವನ್ನು, ಅಸುರಿ ಸಮಾನ ಈ ಜಗತ್ತನ್ನು ದೈವಿ ಸಮಾನ ಮಾಡುವನು, ಸುಖದ ಪ್ರಪಂಚವನ್ನಾಗಿ ಮಾಡುವನು. ಅಂದರೆ ಹಳೆಯ ಪ್ರಪಂಚವನ್ನು ಹೊಸದಾಗಿ ಮಾಡುವನು. ಹೊಸದಾಗಿ ಮಾಡಿದ ಈ ಸೃಷ್ಟಿ ಸ್ವರ್ಗ ಸಮಾನ ಎಂದು ಹೇಳುತ್ತೇವೆ. ಅದರ ಪಾಲನೆ ಅದಕ್ಕೋಸ್ಕರ ದೇವ ಜಗತ್ತಿನ ರಚನೆ ಮಾಡುವನು, ವಿಕಾರಿ ಅಸುರಿ ಪ್ರಪಂಚದ ವಿನಾಶ ಮಾಡುವನು, ಹೊಸ ಜಗತ್ತಿನ ಪಾಲನೆ ಪರಮಾತ್ಮ ಮಾಡುತ್ತಾನೆ. ಈ ರೀತಿಯಾಗಿ ಪರಮಾತ್ಮ ಮೂರು ಕರ್ತವ್ಯಗಳನ್ನು ಮಾಡುತ್ತಾನೆ. ಇದು ಯಾವಾಗ ಮಾನವನಿಂದ ಸಾಧ್ಯವಿಲ್ಲ. ಈ ಕರ್ತವ್ಯ ಕೇವಲ ಪರಮಾತ್ಮನಿಂದ ಮಾತ್ರ ಸಾಧ್ಯ. ಅದಕ್ಕೆ ಪರಮಾತ್ಮ ಕಾರ್ಯ ಶ್ರೇಷ್ಠ ಪರಂ ಆಗಿದೆ. ಪರಮಾತ್ಮ ವಿಶ್ವ ಪರಿವರ್ತಕನಾಗಿದ್ದಾನೆ. ಈ ರೀತಿಯಾಗಿ ಪ್ರಕೃತಿಯನ್ನು ಪಾವನ ಮಾಡುತ್ತಾನೆ.
ಎಲ್ಲ ಮಾನವಾತ್ಮರು ಯಾವಾಗ ಸಂಪೂರ್ಣ ಕಲಾಹೀನ ಪತಿತರು, ಭ್ರಷ್ಟಾಚಾರಿಗಳು, ಪಾಪಿಗಳು ಆಗುತ್ತಾರೆ, ಪತೀತ ಜಗತ್ತು ಎನ್ನಲಾಗುವುದು. ಪತೀತ ಆತ್ಮರುಗಳನ್ನು ಪಾವನ ಮಾಡುವ ಕರ್ತವ್ಯ ಕೇವಲ ಪರಮಾತ್ಮನಿಂದ ಮಾತ್ರ ಸಾಧ್ಯ ಎನ್ನಬಹುದು. ಯಾವಾಗ ಈ ಜಗತ್ತಿನಲ್ಲಿ ಎಲ್ಲ ಮಾನವೀಯ ಮೌಲ್ಯಗಳು ಕಳೆದು ಹೋಗಿ ನೈತಿಕತೆ, ಆಧ್ಯಾತ್ಮಿಕತೆ, ಧಾರ್ಮಿಕತೆ ಈ ಜಗತ್ತಿನಲ್ಲಿ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುತ್ತದೆ, ಆಗ ಪರಮಾತ್ಮನು ಎಲ್ಲ ಅಧರ್ಮಗಳನ್ನು ವಿನಾಶ ಮಾಡಿ, ಅಂದರೆ ಸಮಾಪ್ತಿ ಮಾಡಿ, ಸತ್ಯ ಧರ್ಮದ ಸ್ಥಾಪನೆ, ಅದು ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡುವನು. ಯಾವಾಗ ಕಲಿಯುಗ ಸಂಪೂರ್ಣ ತಮೋಪ್ರಧಾನವಾಗುತ್ತದೆ, ಅದಕ್ಕೆ ಘೋರ ಅಂಧಕಾರ ಎಂದು ಹೇಳುತ್ತಾರೆ. ಕಲಿಯುಗದಲ್ಲಿ ಘೋರ ಅಜ್ಞಾನದ ಅಂಧಕಾರವನ್ನು ಆವರಿಸಿದಾಗ ಪರಮಾತ್ಮ ಸತ್ಯಯುಗ ಜ್ಞಾನದ ಪ್ರಕಾಶಮಯ ಲೋಕವನ್ನಾಗಿ ಮಾಡುತ್ತಾನೆ. ಪರಮಾತ್ಮ ಈ ಬಗೆಯಾಗಿ ಸೃಷ್ಟಿ ರಚನೆಯ ಕಾರ್ಯ ಮಾಡುವನು. ಅಂದರೆ ಜಗತ್ತು ಶೂನ್ಯವಾಗಿ ಆಮೇಲೆ ಹೊಸ ಸೃಷ್ಟಿಯ ರಚನೆ ಎಂದು ಅರ್ಥವಲ್ಲ. ಹಳೆಯ ಮನೆಯನ್ನು ವಿನಾಶ ಮಾಡಿ ಹೊಸ ಮನೆ ಹೇಗೆ ಕಟ್ಟುವರು ಹಾಗೆಂದು ಹೇಳಬಹುದು. ಹಳೆಯ ಸೃಷ್ಟಿಯ ವಿನಾಶ, ಹೊಸ ಸೃಷ್ಟಿಯ ರಚನೆ ಎಂದರ್ಥ. ಹಾಗೂ ಮಾನವನನ್ನು ದೇವ ಮಾನವನಾಗಿ ಪರಿವರ್ತನೆ, ಅಂದರೆ ಮನುಷ್ಯಾತ್ಮರಿಗೆ ಜ್ಞಾನವನ್ನು ಕೊಟ್ಟು ಅವರನ್ನು ಸನ್ಮತಿಯವರನ್ನಾಗಿ ಮಾಡುವನು. ಪರಮಾತ್ಮನು ಜ್ಞಾನಾಮೃತವನ್ನು ಕೊಟ್ಟು ಮಾನವರ ಬುದ್ಧಿಯನ್ನು ದಿವ್ಯ ಬುದ್ಧಿಯವರನ್ನಾಗಿ ಮಾಡಿ ಪರಿವರ್ತನೆ ಕಾರ್ಯ ಮಾಡುವನು. ಈ ರೀತಿಯಾಗಿ ಪ್ರಕೃತಿ ಹಾಗೂ ಪುರುಷ ಅಂದರೆ ಆತ್ಮ ಪರಿವರ್ತನೆ ಮಾಡಿ ಸೃಷ್ಟಿಕರ್ತ ಈ ಶಬ್ದದ ಪರಿಭಾಷೆಯೇ ಇದಾಗಿದೆ. ಸೃಷ್ಟಿಕರ್ತ ಸೃಷ್ಟಿಯ ರಚಯಿತ ಹೊರತು ಸೃಷ್ಟಿಯೇ ಪರಮಾತ್ಮ ಅಲ್ಲ. ಸೃಷ್ಟಿ ಅಂದರೆ ಪ್ರಕೃತಿ ಹಾಗೂ ಪುರುಷ, ಪರಮಾತ್ಮ ಅಲ್ಲ. ಓಂ ಶಾಂತಿ.